ನಾನು ಹೇಳಬೇಕು ಅಂತಿದ್ದನ್ನೆಲ್ಲ ರತ್ನಪ್ರಭಾ ಮೇಡಮ್ ಅವರು ಹೇಳಿದ್ದಾರೆ. ಇವತ್ತು ಒಂದು ವಿಶಿಷ್ಟವಾದಂಥ ಭೇಟಿ ಇದು ಹಂಗ ಅನ್ಕೊಂತೇನೆ. ಯಾಕೆ ಅಂದರೆ ಈ ಒಂದು ಅಧ್ಯಯನ ಪ್ರಾರಂಭ ಆಗೋದಕ್ಕೆ ಕಾರಣರಾಗಿದ್ದು ರತ್ನಪ್ರಭಾ ಅವರು. ಅಧ್ಯಯನದಿಂದ ಬಂದಂಥ ಮೇಜರ್ ಫೈಂಡಿಂಗ್ಸ್ ಏನಿತ್ತು ಅದನ್ನ ಗುರುತಿಸಿದಂಥವ್ರು ರತ್ನಪ್ರಭಾ ಅವರು. ಒಂದು ಹಂತಕ್ಕೆ ಸರ್ಕಾರ ನಮ್ಮ ಅಧ್ಯಯನ ಮುಗಿಸ್ಲಿಕ್ಕೆ ಅಷ್ಟೇ ನೆರವು ನೀಡುತ್ತೆ ಹೊರತು ನಂತರದಲ್ಲಿ ನೆರವು ನೀಡಲಿಲ್ಲ. ಆದರೂ ಕೂಡ ಅಧ್ಯಯನದ ಭಾಗ ಆಗಿ ಒಂದು ವೇದಿಕೆ ರಚನೆ ಆದ್ಮೇಲೆ ಆ ವೇದಿಕೆನೇ ತಂತಾನೇ ಇದನ್ನೆಲ್ಲ ನಾವು ಮಾಡ್ಕೋಬೇಕು ಅಂತ ಅನ್ನೋ ಒಂದು ನಿರ್ಣಯನ ಕೈಗೊಂಡ್ರು. ಅಂದಿನಿಂದ ಇಂದಿನವರೆಗೂ ಕೂಡ ಯಾವುದೇ ಚಕಾರ ಇಲ್ಲದೆ, ಯಾವುದೇ ಇದಿಲ್ಲದೆ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ. ಒಂದಿಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದೇನೆಂದ್ರೆ, ಇವತ್ತಿನ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ಏನಂದ್ರೆ, ಒಂದು ಕುಷ್ಟಗಿ ತಾಲೂಕಿನಲ್ಲಿ ನಡೆದಂಥ ಒಂದು ಪ್ರಯೋಗ ಇದೆ, ಅಧ್ಯಯನ ನಡೆದಿದ್ದು ಅಲ್ಲೇ. ದೇವದಾಸಿ ಪದ್ಧತಿ ಇಲ್ಲವೇ ಇಲ್ಲ ಅಂತಂತ ಒಂದು ಸಂದರ್ಭದಲ್ಲಿ ಅದನ್ನ ಅಧ್ಯಯನವಾಗಿ ಸ್ವೀಕಾರ ಮಾಡಿ ಅದನ್ನ ನಿಜವಾದಂಥ ಫೈಂಡಿಂಗ್ಸ್ ಬಂದಾಗ, ಇಲ್ಲ ಇನ್ನೂ ಚಾಲನೆಯಲ್ಲಿದೆ ಅಂತೇಳಿ ಅಧ್ಯಯನದಿಂದ ಬಂದಾಗ ಆ ಸಂದರ್ಭದಲ್ಲಿ ಇಲ್ಲ ಏನಾದರೂ ಮಾಡಬೇಕು ಅಂತೇಳಿ ಪುನಃ ಇದು ಶುರು ಆಯಿತು. ಆ ಸಮುದಾಯದಿಂದ ಶುರುವಾಯಿತು. ಅಲ್ಲಿ ಹೆಚ್ಚಿನ ಬೆನಿಫಿಟ್ ಪಡ್ಕೊಂಡಂಥವ್ರು, ಅನುಭವ ಪಡ್ಕೊಂಡಂಥವ್ರು ಅಲ್ಲಿಯ ಕುಷ್ಟಗಿನಲ್ಲಿರುವಂಥ ತಾಯಂದ್ರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು. ಇದು ಕೇವಲ ಕುಷ್ಟಗಿ ಪ್ರಾಜೆಕ್ಟ್ ಆಗಬಾರ್ದು, ಕುಷ್ಟಗಿಗಷ್ಟೇ ಸೀಮಿತ ಆಗಬಾರ್ದು. ಇದು ಎಲ್ಲೆಲ್ಲಿ ದೇವದಾಸಿ ತಾಯಂದ್ರು ಅವರ ಕುಟುಂಬಗಳಿವೆ, ಸಮುದಾಯಗಳಿವೆ, ಅಲ್ಲಿ ಎಲ್ಲ ಕಡೆ ಇದು ಆಗಬೇಕು ಅನ್ನೋ ಒಂದು ಕಾರಣದಿಂದ ನಿರಂತರವಾಗಿ ಇದನ್ನು ಮಾಡ್ಕೊಂಡು ಬಂದಂಥ, ಇದರಿಂದ ಆದಂಥ ಸಾಧನೆಯನ್ನ ಎಲ್ಲ ಜಿಲ್ಲೆಗಳಿಗೆ ಮುಟ್ಟಿಸುವಂಥದ್ದು. ಎಲ್ಲೆಲ್ಲಿ ದೇವದಾಸಿ ಪದ್ಧತಿ ಇದೆ ಅಲ್ಲೆಲ್ಲ ಈ ಒಂದು ಇದನ್ನ ಮುಟ್ಟಿಸುವಂಥ ಒಂದು ಕೆಲಸ ಆಗಬೇಕು ಅನ್ನೋದು ಬಹಳ ಪ್ರಮುಖ ಉದ್ದೇಶ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್. ಎರಡನೇದು ಏನಂದ್ರೆ, ಈಗಾಗಲೇ ಇವರು ಮಾಡ್ಕೊಂಡು ಬಂದಂಥ ಕೆಲಸಗಳಲ್ಲಿ, ವೇದಿಕೆ ಮಾಡಿದಂಥ ಕೆಲಸದಲ್ಲಿ ಅಧ್ಯಯನ ನಡೆಸೋದ್ರಿಂದ ಹಿಡಿದು ಇಲ್ಲಿವರೆಗೂ ಅವ್ರ ಜೊತೆನಲ್ಲಿದ್ದಾರೆ. ನಾವು ಕಲ್ತಂಥದ್ದು ಬಹಳ ಇದೆ. ನಾವೇನು ಈಗ ನಾನು ಸೆಂಟ್ ಜೋಸೆಫ್ ಯೂನಿವರ್ಸಿಟಿನಲ್ಲಿ ಈಗಲೂ ಟೀಚ್ ಮಾಡ್ತೇವೆ. ನಾವೇನು ರಿಸರ್ಚ್ ಟೀಚ್ ಮಾಡ್ತೇವೆ, ಆ ರಿಸರ್ಚ್ ಪ್ರಬಂಧಗಳನ್ನು ಸಬ್ಮಿಟ್ ಮಾಡ್ತೇವೆ, ನಮ್ಮ ಕ್ವಾಲಿಫಿಕೇಶನ್ಗೆ ಸಬ್ಮಿಟ್ ಮಾಡ್ತೇವೆ. ಆದರೆ ಯಾವ ಸಮುದಾಯ ವಂಚಿತಗೊಳ ವಂಚನೆಗೊಳಗಾಗಿದೆ ಅದು ತಂತಾನೆ ಮೇಲೆ ಬರಬೇಕು, ಅಭಿವೃದ್ಧಿಗೊಳ್ಬೇಕು ಅಂತ ಅನ್ನೋ ಇದರಲ್ಲಿ ಹೆಚ್ಚಾಗ್ತಿಲ್ಲ. ಅದನ್ನ ನಾನು ಕಂಡುಕೊಂಡಿದ್ದೇನೆ. ಸೊ ಆ ಕಾರಣದಿಂದ ಒಂದು ನಮ್ಮ ಕಲಿಕೆ ಇರೋದು ಜನಗಳ ಮಧ್ಯದಲ್ಲಿ, ಅವರಿಂದ ಕಲಿತಾ ಅದನ್ನ ದಾಖಲಿಸ್ತಾ ಅದನ್ನ ಪ್ರಬಂಧವನ್ನ ಮಂಡಿಸ್ತಾ ಜನಕ್ಕೆ ಅನುಕೂಲ ಆಗುವಂತ ಒಂದು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇದಾಗಿದೆ ಅಂತ ಅನ್ನೋದು ನನಗೆ ಬಹಳ ಖುಷಿ ಇದೆ.
ಮೇಡಮ್ನವ್ರು ಹೇಳ್ದಂಗೆ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿಯಾಗಿ ಭಾಗವಹಿಸಿದಾಗ ವಂಚಿತರು ನಾವ್ಯಾಕೆ ವಂಚಿತರಾಗಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅನ್ನೋ ಒಂದು ಆಬ್ಜೆಕ್ಟಿವ್ ಇತ್ತು ಅದ್ರಲ್ಲಿ ಸರ್ಕಾರದ ಕಾರ್ಯಕ್ರಮ. ಅದನ್ನ ನಮ್ಮ ತಂಡ ಸಮರ್ಥವಾಗಿ ಜನಗಳ ಮಧ್ಯದಲ್ಲಿ ಮಾತಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂಥದ್ದು ಅಲ್ಲಿಂದ ಶುರುವಾದಂಥದ್ದು. ಹಾಗಾಗಿ ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳೋದಿಷ್ಟೇ, ಏನ ಏನೆಲ್ಲ ಮಾಡಿದ್ದಾರೆ ಅದನ್ನೆಲ್ಲ ಹೇಳಿದ್ದಾರೆ. ಪತ್ರಿಕೆಯ ಒಂದು ಅವರ ಧ್ವನಿಯಾಗಿ ವಿಮುಕ್ತಿ ಆದ್ಮೇಲೆ ಏನೆಲ್ಲ ಮಾಡ್ಕೊಂಡ್ರು ಅನ್ನೋ ಒಂದು ಧ್ವನಿಯಾಗಿ ಅದ್ರ ಸುತ್ತ ಈಗ ಅದು ಕೆಲಸ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವೆರಡೂ ಸೇರಿಕೊಂಡು ಇಡೀ ಸಮುದಾಯದಲ್ಲಿ ಸಂಪ್ರದಾಯದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಡೀತಾ ಇರುವಂತ ಈ ಒಂದು ಲೈಂಗಿಕ ಶೋಷಣೆ, ಅದು ದಲಿತ ಮಹಿಳೆಯರನ್ನೇ ಆಯ್ಕೆ ಮಾಡಿಕೊಂಡು ದಾಸಿ ಬಿಡುವಂಥದ್ದು, ಮುತ್ತು ಕಟ್ಟುವಂಥದ್ದು, ಇವೆಲ್ಲ ನಡೀತಿರ್ಬೇಕಾದ್ರೆ ಹಿಂದಿನ ಇದ್ರ ಹಿಂದಿನ ಹುನ್ನಾರ ಇದೆಯಲ್ಲ, ಅದನ್ನ ಸಮುದಾಯನೇ ಸಮರ್ಥವಾಗಿ ಎದುರಿಸಬೇಕು ಅಂತೇಳಿ ಇದರಲ್ಲಿ ಮಾಧ್ಯಮದವರ ಪಾತ್ರ ಕೂಡ ಉಂಟು. ಮಾಧ್ಯಮದವರು ಇಲ್ಲಿಲ್ಲ ಅಂತೇಳಿ ಬರೆಯುವಂಥದ್ದಲ್ಲ, ನೀವು ತನಿಖೆ ಮಾಡ್ತೀರಿ, ತನಿಖೆ ಮಾಡಿದ್ದನ್ನ ಬರೀಬೇಕು, ವಾಸ್ತವಾಂಶನ ಸತ್ಯಾಂಶನ ಬರಿಬೇಕು ಅನ್ನೋ ಒಂದು ಕಾರಣದಿಂದ ಈ ಅಧ್ಯಯನದಲ್ಲಿ ಸಾಕಷ್ಟು ಸಾಕಷ್ಟು ಶಿಫಾರಸುಗಳನ್ನು ಮಾಡಿದೆ. ಅದನ್ನು ನೀವು ಗಮನಿಸ್ಬೋದು, ಇತ್ತೀಚಿನ ವರದಿಗಳನ್ನು ನೀವು ಗಮನಿಸ್ಬೋದು. ವ್ಯಾಪಕವಾದಂತಹ ಪ್ರಚಾರ ಆಗ್ಬೇಕಾಗ್ತದೆ. ಮಾಧ್ಯಮದಲ್ಲಿ ಇದರ ಬಗ್ಗೆ ಹೆಚ್ಚು ಚರ್ಚೆ ಆಗೋ ಥರಕ್ಕೆ, ಅದು ಟಿವಿ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಇವೆರಡರಲ್ಲೂ ಕೂಡ ಸಮರ್ಥವಾಗಿ ಮಂಡನೆ ಆಗುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ತದೆ. ಎಲ್ಲ ನಾಗರಿಕ ಸಂಘಟನೆಗಳ ಕರ್ತವ್ಯ, ಎಲ್ಲ ಪ್ರಗತಿಪರ ಸಂಘಟನೆಗಳ ಕರ್ತವ್ಯ. ಒಂದು ಹೆಣ್ಣನ್ನ ದೇವರ ಹೆಸರಿನಲ್ಲಿ ದಾಸಿ ಬಿಟ್ಟು ಲೈಂಗಿಕವಾಗಿ ಶೋಷಣೆ ಮಾಡುವಂಥದ್ದು ಇವತ್ತು ನಡೀತಿದೆ ಅಂದ್ರೆ ನಾವೆಲ್ಲರೂ ತಲೆ ತಗ್ಗಿಸುವಂತ ವಿಷಯ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರೋಣ. ಸ್ಪೆಷಲಿ ಮಾಧ್ಯಮ ಮಿತ್ರರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಂತೇಳಿ ನನಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಈ ಒಂದು ಹತ್ತು ವರ್ಷಗಳಲ್ಲಿ ಮಾಡಿದಂಥ ಇವ್ರ ಕೆಲಸ ಇದೆಯಲ್ಲ, ನನಗನ್ಸಿದ್ದು, ನಾನು ಅವ್ರ ಜೊತೆಲಿ ಇದ್ದಿದ್ರಿಂದ ಇದೊಂದು ಪವಿತ್ರವಾದಂಥ ಕೆಲಸ. ಇದು ಎಂಥ ಪವಿತ್ರವಾದಂಥ ಕೆಲಸ ಅಂದ್ರೆ, ಅಮಾನವೀಯವಾದಂಥ ಒಂದು ಪದ್ಧತಿಯನ್ನ ನೋಡಿನೂ ಸಹಿಸ್ಕೊಂಡಿರುವಂತ ಸಮಾಜ ನಮ್ಮ ಸುತ್ತ ಇರ್ಬೇಕಾದ್ರೆ ಇವ್ರನ್ನ ಎಚ್ಚರಿಸೋದು ಹೆಂಗೆ ಅಂತ ಅನ್ನೋ ಒಂದು ಇದರಲ್ಲಿ ನಾವು ಸುಮಾರು ಹೆಜ್ಜೆಗಳನ್ನು ಮುಂದಿಟ್ಟಿದ್ದೇವೆ. ಇಡೀ ಕರ್ನಾಟಕದಲ್ಲಿ ಈ ಪದ್ಧತಿ ನಿರ್ಮೂಲನೆ ಆಗಿದೆ. ಆ ನಿರ್ಮೂಲನೆ ಆದಾಗಲೇ ಒಂದು ನಾವು ಕೂಡ ಮನುಷ್ಯರು ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮನ್ನ ನಾವು ಮನುಷ್ಯರು ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೋಡ್ತಾ ಸುಮ್ಮನೆ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ನಾವು ಮುಂದಾಗಬೇಕು.